ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಲೋಹಿತ್. ನಾನು ಇವತ್ತು ಯಾಕೋ ಒಂದು ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿತಿತ್ತು. ಹಾಗಾಗಿ ಏನು ಮಾಡ್ಕೊಳ್ಳೋಣ ಇವತ್ತು ನೈಟಿಗೆ ಅಂತ ಯೋಚನೆ ಮಾಡಿದಾಗ ಅನ್ನ ಮೊಸರು ಮಾತ್ರ ಇತ್ತು. ಅದಕ್ಕೆ ಏನು ಮಾಡ್ದಪ್ಪ ಅಂದರೆ, ಇಲ್ಲಿ ಕಾಣ್ತಿದೆಯಲ್ಲ ನಮ್ಮ ನಾಟಿ ಕೋಳಿ, ಈ ಕೋಳಿ ಇಟ್ಟಿರ್ತಕ್ಕಂಥ ನಾಟಿ ಮೊಟ್ಟೆಯಿಂದ ಇವತ್ತು ನಾನು ಎಗ್ ರೈಸ್ ಮಾಡ್ತಿದ್ದೀನಿ. ಸ್ಪೆಷಲ್ ಎಗ್ ರೈಸ್ ವಿತ್ ನಾಟಿ ಎಗ್. ಈ ನಾಟಿ ಮೊಟ್ಟೆಯಿಂದ ಸ್ಪೆಷಲ್ ಎಗ್ ರೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ನಾಟಿ ಕೋಳಿ, ನಿನ್ನ ಮೊಟ್ಟೆಯಿಂದ ಇವತ್ತು ಎಗ್ ರೈಸ್ ಮಾಡ್ತೀನಿ. ಬರೀ ಇವತ್ತು ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟಾಗಿ ಇಂಗ್ರೀಡಿಯೆಂಟ್ಸ್ ಏನಂತ ನೋಡ್ಕೊಂಬಿಟ್ಟು ಎಗ್ ರೈಸ್ ಸ್ಟಾರ್ಟ್ ಮಾಡ್ಬಿಡೋಣಂತೆ. ಮೊದಲಿಗೆ ಮೈನ್ ಇಂಗ್ರೀಡಿಯೆಂಟ್ ನಮ್ಮ ಕೋಳಿ ಇಟ್ಟಿರ್ತಕ್ಕಂಥ ಈ ಮೊಟ್ಟೆ ಎರಡಿದೆ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ನೀವು ಬೇಕಿದ್ರೆ ಹಾಕೊಬೋದು. ಮಟನ್ ಮಸಾಲ ಹಾಕಿ ತೊಗೊಂಡಿದ್ದೀನಿ. ಇದು ಖಾರದ ಪುಡಿ. ಖಾರದ ಪುಡಿ ಹಾಕಿದ್ಮೇಲೆ ಹಸಿಮೆಣ್ಸಿನ್ಕಾಯಿ ಬೇಡ, ಬಟ್ ನಾನು ಹಾಕ್ತಿದ್ದೀನಿ, ಇದು ಆಪ್ಷನಲ್ಲು. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಇಷ್ಟೇ ತರಕಾರಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ let start.
ಸ್ನೇಹಿತರೆ, ಈ ಕೋಳಿ ಇಟ್ಟಿರ್ತಕ್ಕಂಥ ಮೊಟ್ಟೆಯಿಂದ ಮಾಡಿರ್ತಕ್ಕಂಥ ಆಮ್ಲೆಟ್ ಮತ್ತು ಎಗ್ ರೈಸ್ ಸವಿಯಲು ಸಿದ್ಧ. ಮೊಸರು ಉಳಿದಿತ್ತು ಅನ್ನಲ್ಲ, ವೇಸ್ಟ್ ಯಾಕೆ ಮಾಡೋದು, ಎಗ್ ರೈಸಿಗೆ ನಂಚ್ಕೊಂತೀನಿ ನಾನು, ಸಖತ್ತಾಗಿರುತ್ತೆ. ಆಮ್ಲೆಟ್ ಆಲ್ರೆಡಿ ಖಾಲಿ ಆಗೋಯ್ತು. ಎಗ್ ರೈಸು ಮೊಸರು ಹಚ್ಕೊಂಡು ಸಖತ್ತಾಗಿದೆ. ಟೊಮೆಟೊ ಹಾಕಿದ್ದಕ್ಕೆ ಒಂಥರ ಟೇಸ್ಟೇ ಬೇರೆ ಆಗ್ಬಿಟ್ಟಿದೆ. ಫಸ್ಟ್ ಟೈಮ್ ಟೊಮೆಟೊ ಹಾಕ್ಬಿಟ್ಟು ಟ್ರೈ ಮಾಡಿದ್ದು, ನಿಜವಾಗ್ಲೂ ಭಾರಿ ಇಷ್ಟ ಆಯಿತು. ಮತ್ತು ಆಗಲೇ ಹೇಳ್ದಂಗೆ ಈ ಆಮ್ಲೆಟ್ಟಿಗೆ ಕೊಬ್ಬರಿ ಎಣ್ಣೆ ಹಾಕಿ ಮಾಡಬೇಕು. ರಿಯಲ್ಲಿ ರಿಯಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ ಮಾಡಿದ್ರೆ ಅದ್ರ ಟೇಸ್ಟೇ ಬೇರೆ.
ಎಷ್ಟಪ್ಪ?
ನಾನು ಹಾಫ್ ಬಾಯ್ಲ್ ಥರ ಮಾಡ್ಕೊಂಡೆ, ಹಾಗಾಗಿ ಹಸಿ ಮೊಟ್ಟೆ ಹಾಗಾಗಿದೆ. ಮೊಸರು ಜೊತೆ ತಿಂದರೆ ಅದು ಫ್ಲೇವರ್ ಏನು ಕಮ್ಮಿ ಆಗ್ತಿಲ್ಲ, ಬಟ್ ಸೂಪರ್ ಆಗಿದೆ. I like this. Okay, ಮತ್ತು ವೆರೈಟಿ ಡಿಶಸ್, ವೆರೈಟಿ ವ್ಲಾಗ್ಸ್ ಅದ್ರ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್, ಶುಭರಾತ್ರಿ.